ಅವರಿಗೆ ಗೊತ್ತು ಗುರಿ ಇಲ್ಲ. ನೀವೆಲ್ಲರೂ ಕೂಡ ಮೆಚುರಿಟಿ ಇರ್ಲಾರ್ದಂತ ರಾಹುಲ್ ಗಾಂಧಿಯನ್ನ ಒಪ್ಕೋತೀರಾ? ಪ್ರಿಯಾಂಕಾ ಗಾಂಧಿಯನ್ನು ಒಪ್ಕೊಂತೀರಾ? ಮಲ್ಲಿಕಾರ್ಜುನ ಖರ್ಗೆ ಅಂತ ಒಪ್ಕೊಂತೀರಾ? narendra modiಯವರಿಗೆ ಸರಿ ಸಮಾನವಾದಂತ ವ್ಯಕ್ತಿ ಪ್ರಧಾನಮಂತ್ರಿ ಇವತ್ತು ದೇಶದಾಗ ಯಾರಿಗೂ ಇಲ್ಲ. ಬಂಧುಗಳೇ, ಇವತ್ತು ದೇಶದ ಚುನಾವಣೆ ಇರುವುದರಿಂದ ನಮ್ಮೆಲ್ಲರಿಗೂ ಕೂಡ ದೇಶದ ಭದ್ರತೆ ಬಹಳ ಮುಖ್ಯ. ನಂತರ ಬರೋದು ಪ್ರಗತಿ. ದೇಶದ ಭದ್ರತೆಯನ್ನ ರಕ್ಷಣೆ ರಕ್ಷಣೆ ಮಾಡ್ತಕ್ಕಂಥ ಬಗ್ಗೆ ಮಾತಾಡ್ತಾರ. ದೇಶದ ಭದ್ರತೆ ಬಗ್ಗೆ ಅವರು ಮಾತಾಡಂಗಿಲ್ಲ. ನಮ್ಗೆ ಇವತ್ತು ಬಹಳ ಮುಖ್ಯ ಆದದ್ದು, ಅವರೇನು ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ಲಿಕ್ಕೆ ಒಂದು ಲಕ್ಷ ರೂಪಾಯಿ ರೇಟ್ ಹೆಚ್ಚಿಸಿದಾರ. ನಮಗೆ ಬೇಕಾಗಿದ್ದು ಈ ಗ್ಯಾರಂಟಿ ಅಲ್ಲ, ನಮಗೆ ಇವತ್ತು ಬೇಕಾಗಿದ್ದು ದೇಶದ ಗ್ಯಾರಂಟಿ ಬೇಕಾಗ್ಯದ. ಕಾಂಗ್ರೆಸ್ ಅವರಿಗೆ ಸಾಧ್ಯತೆ ಕೊಡ್ಲಿಕ್ಕೆ ನಮಗೆ ಇವತ್ತು ಬೇಕಾಗಿದ್ದು ದೇಶದೊಳಗೆ ಯಾವುದೇ ಭಯೋತ್ಪಾದನೆ ಚಟುವಟಿಕೆಗಳು ನಡಿಕೂಡದು, ಆ ಭದ್ರತೆಯನ್ನು ಕಾಂಗ್ರೆಸ್ ಕೊಡ್ಲಿಕ್ಕೆ ಸಾಧ್ಯದ. ಇವತ್ತು ನಿರಂತರವಾಗಿ ನಮ್ಮ ರಾಜ್ಯದೊಳಗ ಮಹಿಳೆ ಮಹಿಳೆಯರ ಅತ್ಯಾಚಾರ ನಡೀತದ. ಮಹಿಳೆಯರಿಗೆ ಭದ್ರತೆ ಬೇಕು, ಆ ಗ್ಯಾರಂಟಿ ಕೊಡಬೇಕು. ಇವತ್ತು ತಾಕತ್ತದ. ಅದಕ್ಕೆ ನಾ ಇವತ್ತು ಕಾಂಗ್ರೆಸ್ನವ್ರಿಗೆ ಕೇಳಬೇಕಾಗ್ಯದ, ಭ್ರಷ್ಟಾಚಾರ ಮುಕ್ತ ದೇಶವನ್ನು ಮಾಡಬೇಕಾಗ್ಯದ, ಅದರ ಗ್ಯಾರಂಟಿ ಬೇಕು. ಮಹಿಳೆಯರಿಗೆ ರಕ್ಷಣೆ ಕೊಡ್ತಕ್ಕಂಥ ಗ್ಯಾರಂಟಿ ಬೇಕು. ದೇಶದ ಪ್ರಗತಿಯನ್ನು ಮಾಡ್ಬೇಕಂತ.